ಅದಕ್ಕೆ ಇವನು ಮೂರು ದಿನ ಬದುಕಲ್ಲ ಆ ಗಿಡ ಮರ ಯಾಕೆ ಬದುಕ್ತೇವೆ ಅಂದರೆ ಪ್ರಕೃತಿ ಇರುವಂಥ ಗಾಳಿಯನ್ನು ಗಿಡಮೂಲಿಕೆಗಳನ್ನು ಅವು ಊಟ ತಿಳ್ಕೊಂಡು ನೂರು ವರ್ಷ ಆಮೇಲೆ ನೂರು ವರ್ಷ ಮನೆ ತಂದಾಗ ಪಂಚ ಮಾಡ್ತೀರಾ ಬೆಂಚ್ ಮಾಡ್ತೀರಾ ಬಾಗಲು ಮಾಡ್ಕೊಂತೀರ ಇದೆಲ್ಲ ಮಾಡಿಕೊಳ್ತೀರಾ ನೂರು ವರ್ಷ ಬದುಕ್ತೇವೆ ಅಂದರೆ ಈ ಗಿಡಮೂಲಿಕೆಯಲ್ಲಿ ಅಂಥ ಶಕ್ತಿ ಇರ್ತದೆ ಈ ಎರಡು ಸಂತ ಕೇಳಿದ್ರು ನೀವು ವಿಶಾಲದ ರೋಗ ಅಂತ ನಮ್ಮಲ್ಲಿ ಯಾರ ಬಂದಿದ್ರು ಹೇಗೆ ಅವ್ರಿಗೆ ಹೇಳಿದ್ರು ನೀನು ನೋಡಪ್ಪ ಒಂದು ವರ್ಷ ಬೆಳಗ್ಗೆ ಎದ್ದು ಕೂಡಲೇ ಹೋಗಿ ದಿಲ್ಪತ್ರೆ ಬರೋ ಅವ್ನು ಕೂತ್ಕೋಂತ ಅವನು ಹೇಳಿದ ಅಮೇರಿಕನ್ ಡಾಕ್ಟ್ರ್ ಹೇಳಿದ್ದಾರೆ ಇನ್ನು ಬದುಕದೆ ಮೂರು ತಿಂಗಳು ನಾನು ರೇಡ್ಸಿದೆ ಕಡೆ ಒಂದು ಆಶೀರ್ವಾದ ಕೊಡ್ರಿ ಇಂದ ಮೂರು ತಿಂಗಳು ಬದುಕ್ತಿಯಾ ಸಾಯಿ ಅದ ಮೇಲೆ ವಿಷಯ ನಾನು ಹೇಳಿದ್ದಾರ ಮಾಡು ಅವನು ಹೋಗಿ ಮಾಡಿದಾಗ ವರ್ಷ ಆದಮೇಲೆ ಬಂದ ಸತ್ತು ಬಂದೆ ನಾವು ಇಲ್ಲ ನೀವು ಹೇಳ್ದಂಗೆ ಆ ಬಿಲ್ ಪತ್ರವನ್ನು ಕುತ್ಕೊಂಡೆ ಏನು ಡಾಕ್ಟ್ರ್ ಹೇಳ್ತಾರೆ ಅದು ನೆಗೆಟಿವ್ ಆಗಿಬಿಟ್ಟಿದೆ ಪಾಸಿಟಿವ್ ಆಗಿ ನೆಗೆಟಿವ್ ಆಗಿದೆ ಆ ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ ಅಂದರೆ ವೃಕ್ಷಗಳ ಎಂಥ ಶಕ್ತಿ ಇದೆ ಅದು ಅರ್ಥ ಮಾಡ್ಕೋಬೇಕು ನೀವು ನಿತ್ಯ ಯಾರ ಬೆಳಗ್ಗೆ ಎದ್ದ ಕೂಡಲೇ ಹೋಗೋದು ಸಾಯಂಕಾಲ ಹೋಗೋದು ಮನೆಯಲ್ಲೊಂದು ಗಿಡ ಹಾಕೋದು ಒಂದು ವೃಕ್ಷ ಬೆಳೆಸೋದು ಒಂದು ಹೂವಿನ ಗಿಡ ಬೆಳೆಸೋದು ಹಣ್ಣಿನ ಗಿಡ ಬೆಳೆಸೋದು ಮನೆಯಲ್ಲಿ ಮಾಡಿದರೆ ಅದರ ಕೊಟ್ಟು ಭಾಳ ಪವಿತ್ರವಾಗಿರ್ತಕ್ಕಂಥದ್ದು ಅದಕ್ಕಾಗಿ ನಾನು ಇನ್ನೂ ಏನೇನೋ ಮಾತಾಡಬೇಕು ನನಗೆ ಸಾಯಂಕಾಲ ಬೆಂಗಳೂರು ಹೋಗಿ ನಾಳೆ ಬೆಳಗಾಗ ಹೋಗಬೇಕು ಹೀಗಾಗಿ ಈ ಒಂದು ಭಾಳ ಮಹತ್ತರವಾದ ಕಾರ್ಯ ಭಾಳ ಸಂತೋಷ ಆಯಿತು ನಮ್ಮ ಆನಂದ ನಮಗೆ ಭಾಳ ಆತ್ಮೀಯರು ಬೇಕಾದವರು ಪಾಪ ಏನು ಇದ್ದ ಕಾಲದಲ್ಲಿ ನಮ್ಮಲ್ಲಿ ಬರ್ತಾ ಇದ್ರು ಅವ್ರ ಮನೆಗೆ ಹೋಗ್ತಾ ಆಮೇಲೆ ಒಂದು ಇದು ಶುರು ಮಾಡಿ ಮಹರ್ಷಿಯನ್ನ ಪದವಿಯನ್ನು ನಾವೇ ಕೊಟ್ಟ್ವಿ ಇವತ್ತು ಭಾಳ ಎತ್ತರಕ್ಕೆ ಬೆಳೆದಿದ್ದಾರೆ ಭಾಳ ಎತ್ತಕ್ಕೆ ಬೆಳೀತಾರೆ ನಮಗಂತೂ ಭಾಳ ಸಂತೋಷ ಯಾಕೆಂದರೆ ನಮ್ಮತ್ರ ಬರ್ತಕ್ಕಂಥ ಹುಡುಗ ಜೀವನದಲ್ಲಿ ಬಂದು ಬಂದಿರ್ತ ಹುಡುಗ ಬಹಳ ಎತ್ತರಕ್ಕೆ ಬೆಳೆಯಿದ್ದಾನೆ ಅಂದರೆ ಭಾಳ ಸಂತೋಷ ನಮ್ಮ ಮುರುಳಿಯವರೆಲ್ಲ ಹೇಳಿದ್ರು ಮಾಡ್ತಾ ಇದ್ವಿ ಬುದ್ಧಿ ನಮ್ಮನ್ನು ಹಿಡಿಯೋದು ಕಷ್ಟ ನಾವೊಂಥರ ಆನೆ ಇದ್ದಂಗೆ ಎಲ್ಲಿ ನೀರು ಮೇವು ಅಲ್ಲೇ ಉಳ್ಕೊಂಡ್ಬಿಡ್ತೀವಿ ನಾವು ಹಿಂಗ ಆಗಲ್ಲಪ್ಪ ಕೆಲ ಆಗಲ್ಲ ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ ಭಾಳ ಒತ್ತಾಯ ಮಾಡಿದರು ಆನಂದ್ ಬರ್ತಾರೆ ಅಂದರು ಆಮೇಲೆ ನಮ್ಮ ಜೆ ಡಿ ವೀರಪ್ಪ ಅಂತ ಇಲ್ಲ ನಮ್ಮ ಶಿಷ್ಯ ಇದ್ದಾನೆ ಅವ್ರು ಒಂದು ತಿಂಗಳಿಂದ ಫೋನ್ ಮಾಡೋದು ಬೆಳಗ್ಗೆ ಸಾಯಂಕಾಲ ಯಾಕಂದರೆ ಆರಿಗೆ ಹಂಕುಶ ಇಟ್ಟಂತ ನಿನ್ನೆ ಆಗಲ್ಲ ಕಣಪ್ಪ ಮೈಸೂರಿಗೆ ಹೋಗಿ ಅಂದೆ ಬಿಡಲಿಲ್ಲ ಕಾಯಿಲೆ ಬಂದು ಮಲ್ಕೊಂಡು ಹಿಕ್ಕೊಂಡೆ ಹಾಗಾಗಿ ಈ ಒಂದು ಕಾರ್ಯಕ್ರಮ ನಮ್ಮ ಮರ್ಕಟ ಸ್ವಾಮಿಗಳು ನಾನು ಹತ್ತು ವರ್ಷ ನಿಮ್ಮಲ್ಲಿ ಹತ್ತೊಂಬತ್ತು ವರ್ಷ ಅವ್ರು ಹೇಳ್ತಾ ಇದ್ರು ಈಗ ನೀವು ಹೇಳ್ದಂಗೆಲ್ಲ ದೇವಿ ನಡೆಸಿ ನಿಮ್ಮನ್ನು ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ ಕರೆಸ್ತೀನಿ ಅಂತಂತೇಳಿ ಅವರು ಬಂದಿದ್ದು ನಿಮಗೆಲ್ಲ ನೋಡಿದ್ದಾಯಿತು ಹಾಗಾಗಿ ಈ ಅನೇಕ ಉಪಯೋಗದಲ್ಲಿ ತಾಂತ್ರಿಕ ವಿದ್ಯೆ ನನಗಿದೆ ಕತ್ತಗಿವಿ ಸಹದೇವಿ ಮತ್ತೆತ್ತು ನಾಲಿಗೆಯು ಉತ್ತರಾಣಿ ವಿರಸೆ ತಿಲಕವಿಡೆ ಲೋಕ ತನ್ನತ್ತ ಸಾರಿಯಿತು ಕತ್ತಗಿವಿ ಗಿಡಮೂಲಿಕೆ ಸಹದೇವಿ ಗಿಡಮೂಲಿಕೆ ಉತ್ತರಾಣಿ ಗಿಡಮೂಲಿಕೆ ಕತ್ತಗಿವಿ ಸಹದೇವಿ ಮತ್ತೆತ್ತು ನಾಲಿಗೆಯಿತು ಎತ್ತಿನ ನಾಲಿಗೆ ಅದು ಗಿಡಮೂಲ್ಕಿ ಕ್ರಮವಾಗಿ ಯೋಗ್ಯ ಗುರುವಿಂದ ಇದು ಇದೊಂದು ಭಂಡಾರ ಅಕ್ಷತೆ ಮಾಡಿ ತಿಲಕ ತಿಲಕವಿಡೆ ಲೋಕ ತನ್ನತ್ತ ಸಾರಿದು ಸಲುವಾಗಿ ಇಂದಿರಾ ಗಾಂಧಿಗೆ ನಾಲ್ನೂರು ಸೀಟ್ ಬಂತು ಈ ತಿಲಕ ಇಟ್ಕೊಂಡು ಕೂಡಲೇ ಇದ್ರೊಂದು ಗುಟ್ಟಿದೆ ಆ ಗಿಡಮೂಲಕ ಮಹಾಶಕ್ತಿ ಇದೆ ನಿಮ್ಮ ಮಾಟ ಮಂತ್ರ ಇದೆಲ್ಲ ನಿಜವೇ ಯಾತ್ರೆಯಿಂದ ಆಗ್ತದೆ ಗಿಡಮೂಲಕಿಂದ ಆಗ್ತದೆ ಅವರು ಅವ್ರು ಮುಟ್ಟಿದ ಮುನಿಯ ಅಂತ ಹೇಳಿದರು ತಲಕುಗ್ಗ ಅಂತ ಹೇಳಿದರು ಆಮೇಲೆ ಎತ್ತಿನಾಲಿಗೆ ಅಂತ ಹೇಳಿದರು ಭೂತಾಳೆ ಅಂತ ಇದ್ದಾವೆ ಅವೆಲ್ಲ ಗಿಡಮೂಲಕ ತಂದು ಒಂದೊಂದು ಚೆನ್ನಾಗಿ ತಿಳ್ಕೊಳ್ಳಿ ಯಾರೋ ಹೇಳಿದೆ ಮಾಟ ಮಾಟನ್ನು ನಂಬೇಡ್ರಿ ಯಾವುದಂದ್ರೆ ಏನಾದರೂ ಮಾಟ ಮಂತ್ರ ಮಾಡಬೇಕಾದ್ರೆ ನಿಮ್ಮ ಮೈ ಮೇಲಲ್ಲಿ ಯಾವ್ದಾದ್ರು ಒಂದು ವಸ್ತು ಬೇಕು ವಸ್ತು ಬೇಕಂದ್ರೆ ಬೆವರು ಬೇಕು ಆ ಬೆವರು ಸಿಕ್ಕಿದ್ರೆ ಮಾತ್ರ ಸಾಧ್ಯ ಇನ್ನೆಲ್ಲ ಊಟ ಆಡಿದಾಗೋದಿಲ್ಲ ಆದರೆ ಅದು ಆಲ್ಕಾರ ಅಂತ ಇರ್ತಾರೆ ನಿಮ್ಮ ಮೈ ಮೇಲೆ ಬೆವರು ಒಂದೊಂದ್ಕೊಂದು ಲಂಕ್ಸ್ ಪಡೆಯೋಕ್ಕೆ ಬಂದು ತಲೆ ಕೆಡಕ್ಕೆ ಬಂದು ಪ್ಯಾರ್ಲಿಸಾಕ್ ಬಂದು ಸಾಯಕ್ಕೆ ಬಂದು ಎಲ್ಲ ಇರ್ತಾವೆಲ್ಲ ಗಿಡಗುಂತಿ ಶಕ್ತಿ ಇರ್ತದೆ ಗಿಡಗಂತಿಲ್ಲಿ ಅದೆಲ್ಲ ಹಾಕಿ ನಿಮ್ಮ ಮೈ ಮೇಲೆ ಬೆವರು ಒಳಗಿನ ಬಟ್ಟೆ ಯಾವ ಸಿಕ್ಕಿದ್ರೆ ಅದನ್ನು ಹಾಕಿ ಪ್ಯಾಕ್ ಮಾಡಿ ಹೂಡ್ತಾರೆ ಎಲ್ಲಿ ನೀವೆಲ್ಲಿ ಅಡ್ಡಾಡ್ತೀರಿ ಎಲ್ಲಿ ಮಲಗ್ತೀರಿ ಬಾಡೋ ತೆಲ್ದಂತೆ ಹೂಡ್ತಾರೆ ಅದೇನಾಗ್ತದೆ ನೀವು ತಿನ್ನೋ ಆಹಾರ ತಿಂತೀರ ಆಮೇಲೆ ಒಳಗೆ ಕೊಳಿತದೆ ಅದು ಗ್ಯಾಸಾಗಿ ಹೊರಗೆ ಬರ್ತದೆ ಹಾಗೆ ಅದು ಹೊಳಿತದೆ ಏನಾಗುತ್ತೆ ಗಾಳಿಯಾಗಿ ಹೊರಗೆ ಬರ್ತದೆ ಅದು ಯಾರತ್ರ ಹೋಗುತ್ತೆ ಯಾರ ಬೆವರು ಅಲ್ಲಿ ಸೇರಿರುತ್ತೆ ಅವನ ತಕ್ಕೇ ಹಾಗಾಗಿ ಅವನಿಗೆ ತಲೆ ಕೆಡೋದು ಆರೋಗ್ಯ ಕೇಳೋದು ಚೆನ್ನಸ ಆಗದೆ ಇರೋದಾಗ ನನಗೀಗ ಆಯ್ತಲ್ಲ ಯಾರಾದರೂ ಯಾರು ತಾಂತ್ರಿಗಡೆ ಹೋದಾಗ ಇಲ್ಲಾದ್ರೆ ಈ ಏನೋ ಮಾಡಿಸಿದಾರೆ ಹಾಗೆ ಕಿತ್ತು ಸುಟ್ಟ ಹಾಕಿದರೆ ಅದಕ್ಕೆ ಹೋಗ್ತದೆ ಅದಕ್ಕೂ ಒಂದು ಆಯಸ್ಸು ಹೀಗಾಗಿ ಇದನ್ನು ಬೈಬಲ್ಲು ಹೇಳ್ತದೆ ಕುರಾನು ಹೇಳ್ತದೆ ವೇದನೂ ಹೇಳ್ತದೆ ಎದರಲ್ಲೂ ಇದ್ದಾವೆ ಇದು ಈ ಗಿಡಮೂರಿ ಕೇಳುವಂಥ ಶಕ್ತಿ ಇದೆ ಅದನ್ನು ಒಳ್ಳೆಯದಕ್ಕಾಗಿ ದೀರ್ಘಾಯುಷಕ್ಕಾಗಿ ಮನುಕುಲದ ಉದ್ಧಾರಕ್ಕಾಗಿ ಮಾಡಿಕೊಳ್ತಕ್ಕಂಥದ್ದು ಭಾಳ ಶ್ರೇಷ್ಠವಾದ್ದು ಸನಾತನ ಭಾರತೀಯ ಪರಂಪರೆಯಲ್ಲಿ ಇಲ್ಲೇ ಇರೋ ನಿರ್ಣಯವಿಲ್ಲ ಇದು ಇದನ್ನು ಉಪಯೋಗ ಮಾಡಿಕೊಳ್ಳಿ ಈ ನಾಡಿಗೆ ಇದೊಂದು ಕೊಡುಗೆ ನಮ್ಮ ಮರ್ಕಟ ಸ್ವಾಮಿ ಹೇಳಿದಾಗ ಹೇಳಿದಾಗೆ ಮುಂದೆ ಜಲಪ್ರಳಯವಾಗ್ತದೆ ನೀರು ಉಚ್ಚಿ ಬರ್ತದೆ ಭೂಮಿ ನಡುಗ್ತದೆ ಬೆಂಕಿ ಅನಾಹುತ ಆಗ್ತದೆ ಸ್ವಲ್ಪ ದಿಸದೆಲ್ಲ ಹೇಳ್ತೀನಿ ನಾನು ಆ ಬಂದಾಗ ತಡೆಯ ಶಕ್ತಿ ದೈವಕ್ಕೆ ಮಾತ್ರ ಇರೋದು ಇಲ್ಲ ಹಾಗಾಗಿ ಕಾಲ ಸಮೀಪಿಸ್ತಾ ಇದೆ ಅಂತಹ ನೀರು ಜಲ ಭಾಗಿಯಾಗುತ್ತೆ ನೋಡ್ರಿ ಬೇಕಾದರೆ ಆ ಜಲ ಉಕ್ಕಿ ಬಂದಾಗ ಭೂಮಿ ನಡೆದಾಗ ಅಂತಸ್ತಿನ ಕಡೆಗಳು ಕುಸ್ತು ಬಿದ್ದಾಗ ನಿಮ್ಮ ತಡೆಯ ಶಕ್ತಿ ದೈವಕ್ಕೆ ಮಾತ್ರ ಯಾರಿಗೂ ಇಲ್ಲ ಇದೊಂದು ಏನು ಅವ್ರು ಹೇಳಿದ್ರು ಚೆನ್ನಾಗಿ ಹೇಳಿದರು ನಂಬಿ ನಂಬುರಿ ಬಿಟ್ರಿ ಬಿಡ್ರಿ ಈ ಯಾಗ ಅನ್ನೋದಕ್ಕಿತ್ತ ಈ ನಾಡಿನ ಶ್ರೀರಕ್ಷೆ ಅಂತ ಮಾತನ್ನು ಹೇಳಿದರು ಇದು ಸತ್ಯವಾದ ಚಿಂತನೆ ಮಾಡಿ ದಿನಗಳು ದೂರ ಇಲ್ಲ ಹತ್ರ ಇದ್ದಾವೆ ಈ ವರ್ಷದ ಹೋದ ವರ್ಷ ಏಳು ದಿನ ಈ ಸಂವತ್ಸರ ಅಂದರೆ ಮರಣದ ಸಮವಸರ ಅಂತ ಜನಗಳು ಸಾಯ್ತಲೇ ಇದ್ದಾರೆ ಎಂದು ಸಾಯ್ತಲೇ ಇದ್ದಾರೆ ಎಂದು ಯುಗಾದಿ ಇರ್ತಾರೆ ಇರ್ತದೆ ಅನೇಕ ರೋಗಗಳಿರ್ತವೆ ಹಾಗೆ ಮಳೆ ಬೆಳೆ ಅದ್ರ ಬಗ್ಗೆ ಹೇಳ್ತಾ ಇದೆ ಹಾಗೆ ಮುಂದಿನ ಕೆಲವು ಯುಗಾದಿ ಮೇಲೆ ಹೇಳ್ತೀವಿ ಏನಾಗ್ತದೆ ಅನ್ನೋದನ್ನು ಹಾಗಾಗಿ ಅವರು ಗುರುಗಳು ಹೇಳಿದಾಗೆ ನಮ್ಮ ಆನಂದವರು ನಿಮಗೆಲ್ಲ ಕೂರ್ಚು ಯೋಗ ಮಾಡಿದ್ರಂದರೆ ಇದು ಲೋಕ ಕಲ್ಯಾಣದ್ದು ಜಗತ್ ಕಲ್ಯಾಣದ್ದು ನಾಡಿನ ಕಲ್ಯಾಣದ್ದು ಅಂಥ ಕೆಲಸವನ್ನು ನೀವೆಲ್ಲ ಕೂಡಿ ಎಲ್ಲರ ಸಹಕಾರ ನಿಮ್ಮರಲ್ಲಿ ಕಾಮತ್ತು ನೋಡ್ರಿ ಪಾಪ ಎಂತೆಂಥ ಜನ ಸೇರಿದ್ರೆ ಎಲ್ಲ ಸೇರಿ ಚಿಂತನೆ ಮಾಡಿದರಾದರೆ ನಿಮಗೆಲ್ಲ ಒಳ್ಳೆಯದಾಗಬೇಕು ಆಯುಷ್ಯ ಆರೋಗ್ಯ ಬರಬೇಕು ಇನ್ನೂ ಹೆಚ್ಚಿನ ಯಾಗಗಳನ್ನು ಮಾಡಿ ಹೋಮಗಳನ್ನು ಮಾಡಿ ನಾಡಿಗೆ ಬರುವ ಕಂಟಕವನ್ನು